ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 14ನೆಯ ಮಂತ್ರವನ್ನು ಗಮನಿಸೋಣ. ಏಷಾತೆ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ಎಲ್ಲ ಮಂತ್ರಕ್ಕೂ ಅಗ್ನಿ ದೇವತೆ. ಮೊದಲನೆಯದು ಅನುಷ್ಠುಪ್ ಛಂದಸ್ಸು, ಗಾಂಧಾರ ಸ್ವರ. ಅಗ್ನೇ ವಾಜಜಿತ್ ಎಂಬ ಮಂತ್ರದಲ್ಲಿ ನಿಚೃತ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಯಜ್ಞದಲ್ಲಿ ಅಗ್ನಿಯಿಂದ ಹೇಗೆ ಉಪಕಾರವನ್ನು ಪಡೆಯಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
एषा ते अग्ने समित्तया वर्धस्व चाप्यायस्व। वर्धिषीमहि च वयमा च प्याशिषीमहि। अग्ने वाजजिद्वाजं त्वा सश्रिवाग्गुसं वाजजितग्गुसं मार्ज्मि।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಏಷಾ ಜ್ವಲನಕ್ಕೆ ಕಾರಣವಾದ ಈ ಕೆ ಈಶ್ವರನಾದ ನಿನ್ನ ಅಥವಾ ಅಗ್ನಿಯ, ಅಗ್ನೇ ಪರಮೇಶ್ವರನೇ ಅಥವಾ ಭೌತಿಕವಾದ ಅಗ್ನಿಯೇ, ಸಮಿತ್ ಚೆನ್ನಾಗಿ ಪ್ರಕಾಶಿಸುವ ವಿದ್ಯೆಯು ಅಥವಾ ಕಟ್ಟಿಗೆ ಮೊದಲಾದ ಪ್ರಜ್ವಲನ ಹೇತುವಾದ ಸಮಿತ್ತು, ತಯಾ ಆ ವಿದ್ಯೆಯಿಂದ ಅಥವಾ ಸಮಿತ್ ಕಾಷ್ಠದಿಂದ, ವರ್ಧಸ್ವ ಪ್ರಕಾಶಿಸು ಅಥವಾ ಅಗ್ನಿಯು ಪ್ರಜ್ವಲಿಸುತ್ತದೆ. ಚ ಮತ್ತು ಆ ಇದು ಆಯಸ್ವ ತ್ಯಾಯಸ್ವ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ಚ ಮತ್ತು ಪ್ಯಾಯಸ್ವ ನಮ್ಮ ಜ್ಞಾನದಲ್ಲಿ ಅಧಿಕವಾಗಿ ಪ್ರಕಾಶಿಸು ಅಥವಾ ಈ ಸಮಿತ್ತು ಅಗ್ನಿಯನ್ನು ವೃದ್ಧಿಪಡಿಸುತ್ತದೆ. ವರ್ಧೀಷೀಮಹಿ ನಾವು ಅಗ್ನಿಯನ್ನು ವೃದ್ಧಿಪಡಿಸುವಂತಾಗಲಿ ಅಥವಾ ನಾವು ಅಭಿವೃದ್ಧಿ ಹೊಂದುವಂತಾಗಲಿ. ಚ ಮತ್ತು ವಯಂ ನಾವು ವಿದ್ಯಾವಂತರು ಧಾರ್ಮಿಕರು ಆಗಿ, ಆ ಇದು ಪ್ಯಾಸೀಷೀಮಹಿ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ಚ ಮತ್ತು ಅಥವಾ ಅನುಷಂಗಿಕವಾಗಿ ಪ್ಯಾಸೀಷೀಮಹಿ ನಾವು ನಿನ್ನನ್ನು ಹೆಚ್ಚು ಪ್ರಕಾಶಪಡಿಸುವಂತಾಗಲಿ ಅಥವಾ ನೀನು ನಮ್ಮನ್ನು ಹೆಚ್ಚು ಅಭಿವೃದ್ಧಿಪಡಿಸು.
ಅಗ್ನೇ ಜ್ಞಾನಸ್ವರೂಪನು ವಿಜಯಪ್ರದನು ಆದ ಈಶ್ವರನೇ ಅಥವಾ ಭೌತಿಕ ಅಗ್ನಿಯೇ, ವಾಜಜಿತ್ ಎಲ್ಲರ ವೇಗವನ್ನು ಗೆಲ್ಲುವ ಈಶ್ವರನು ಅಥವಾ ಎಲ್ಲದರ ವೇಗವನ್ನು ಗೆಲ್ಲುವ ಲೌಕಿಕ ಅಗ್ನಿಯು, ವಾಜಂ ಜ್ಞಾನವಂತನಾದ ನಿನ್ನನ್ನು ಅಥವಾ ವೇಗವುಳ್ಳ ಲೌಕಿಕ ಅಗ್ನಿಯನ್ನು, ತ್ವಾ ಅಂತಹ ನಿನ್ನನ್ನು ಅಥವಾ ಆ ಅಗ್ನಿಯನ್ನು, ಸಂಸ್ರುವಾಂಸಂ ಸರ್ವ ವಿಧವಾದ ಜ್ಞಾನವುಳ್ಳವನಾದ ನಿನ್ನನ್ನು ಅಥವಾ ಶಿಲ್ಪವಿದ್ಯೆ ಮತ್ತು ಉತ್ತಮ ಗುಣಗಳನ್ನು ಹೊಂದಲು ಕಾರಣವಾದ ಅಗ್ನಿಯನ್ನು, ವಾಜಜಿತಂ ಯುದ್ಧವನ್ನು ಗೆಲ್ಲುವವನಾದ ಈಶ್ವರನನ್ನು ಅಥವಾ ಯುದ್ಧವನ್ನು ಗೆಲ್ಲಲು ಸಾಧನವಾದ ಅಗ್ನಿಯನ್ನು, ಸಮ್ಮಾರ್ಜ್ಮಿ ಅಂತಹ ಈಶ್ವರನನ್ನು ಉಪಾಸನೆ ಮಾಡಿ ನಾನು ಶುದ್ಧನಾಗುತ್ತೇನೆ ಅಥವಾ ಅಂತಹ ಅಗ್ನಿಯನ್ನು ಪರಿಶುದ್ಧಗೊಳಿಸುತ್ತೇನೆ. ಈ ಮಂತ್ರದ ವ್ಯಾಖ್ಯಾನವು ಹೀಗಿರುವುದು. ಓ ಜಗದೀಶ್ವರ, ಈ ವೇದವಿದ್ಯೆಯಿಂದ ನೀನು ಸ್ತುತಿಸಲ್ಪಟ್ಟು ನಮ್ಮನ್ನು ಸಹ ಅಭಿವೃದ್ಧಿಗೊಳಿಸು. ನಿನ್ನ ಗುಣ ಮಹಿಮೆಗಳನ್ನು ತಿಳಿದವರಾದ ನಾವು ನಿನ್ನನ್ನು ಪ್ರಕಾಶಪಡಿಸುತ್ತೇವೆ. ನೀನು ನಮಗೆ ಏಳಿಗೆಯನ್ನು ಉಂಟುಮಾಡು. ಹೇ ಪರಮೇಶ್ವರ, ಸಂಗ್ರಾಮ ವಿಜಯಿಯು ವೇಗಶಾಲಿಯು ಸರ್ವಜ್ಞಾನ ಸಂಪನ್ನನೂ ಆದ ನಿನ್ನನ್ನು ನಾವು ಉಪಾಸಿಸುತ್ತೇವೆ. ನೀನು ನಮ್ಮನ್ನು ಸಂಗ್ರಾಮ ವಿಜಯಿಗಳನ್ನಾಗಿಯೂ ವೇಗಶಾಲಿಗಳನ್ನಾಗಿಯೂ ಜ್ಞಾನ ಸಂಪನ್ನರನ್ನಾಗಿಯೂ ಮಾಡು. ನಾವು ನಿನ್ನನ್ನು ಆಶ್ರಯಿಸಿ ನಿನ್ನ ಆಜ್ಞೆಯನ್ನು ಅನುಷ್ಠಾನ ಮಾಡಿ ಪವಿತ್ರರಾಗುತ್ತೇವೆ ಎಂಬುದಾಗಿ ಒಂದು ರೀತಿಯಾದ ಅನ್ವಯಾರ್ಥವಾಗಿದೆ. ಇನ್ನೊಂದು ಅರ್ಥದಲ್ಲಿ ನಿನ್ನ ಅಗ್ನಿಯನ್ನು ಪ್ರಜ್ವಲನಗೊಳಿಸಿ ವೃದ್ಧಿಪಡಿಸುವ ಕಾಷ್ಠ ಮೊದಲಾದ ಸಮಿತಿನಿಂದ ಅಗ್ನಿಯು ವೃದ್ಧಿ ಹೊಂದುತ್ತದೆ ಮತ್ತು ವೃದ್ಧಿಪಡಿಸುತ್ತದೆ. ನಾವು ವೇಗಶಾಲಿಯು ಶಿಲ್ಪವಿದ್ಯಾ ಪ್ರಾಪ್ತಿಗೆ ಸಾಧನವು ಸಂಗ್ರಾಮವನ್ನು ಜಯಿಸುವ ಸಾಧನವೂ ಆದ ಅಗ್ನಿಯನ್ನು ವಿದ್ಯಾಭಿವೃದ್ಧಿಗಾಗಿ ಹೆಚ್ಚಿಸಿ ವೃದ್ಧಿಪಡಿಸುವೆವು. ಏಕೆಂದರೆ ಈ ಅಗ್ನಿಯು ಶಿಲ್ಪವಿದ್ಯೆಯಿಂದ ಸಿದ್ಧವಾದ ವಿಮಾನ ಮೊದಲಾದ ಯಾನಗಳಿಂದ ವೇಗಶಾಲಿಗಳು, ಶಿಲ್ಪವಿದ್ಯಾ ನಿಪುಣರು, ಸಂಗ್ರಾಮ ವಿಜಯಿಗಳು ಆದ ನಮ್ಮನ್ನು ವಿಜಯಶಾಲಿಗಳನ್ನಾಗಿ ಮಾಡಿ ಅಭಿವೃದ್ಧಿಪಡಿಸುತ್ತದೆ. ಆದುದರಿಂದ ಅಂತಹ ಅಗ್ನಿಯನ್ನು ನಾವು ಅಥವಾ ನಾನು ಪರಿಶುದ್ಧಗೊಳಿಸಿ ಪ್ರಯೋಗಿಸುತ್ತೇನೆ ಎಂಬುದಾಗಿ ಎರಡನೆಯ ರೀತಿಯಾದ ಅನ್ವಯಾರ್ಥವಾಗಿದೆ. ಒಟ್ಟಿನಲ್ಲಿ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ವರ್ಧಸ್ವ ಮತ್ತು ಆಪ್ಯಾಯಸ್ವ ಎಂಬ ಸಮಾನಾರ್ಥಕವಾದ ಎರಡು ಕ್ರಿಯಾಪದಗಳು ಆದರಾತಿಶಯವನ್ನು ಸೂಚಿಸುತ್ತವೆ ಎಂದು ತಿಳಿಯಬೇಕು.
ಯಾವ ಮನುಷ್ಯರು ಪರಮೇಶ್ವರನ ಆಜ್ಞೆಯನ್ನು ಪಾಲಿಸಿ ಕ್ರಿಯಾನುಷ್ಠಾನ ನೈಪುಣ್ಯದಲ್ಲಿ ವೃದ್ಧಿ ಹೊಂದುತ್ತಾರೆಯೋ ಅವರೇ ವಿದ್ಯೆಯಿಂದ ಎಲ್ಲರನ್ನೂ ಆನಂದಗೊಳಿಸಿ ದುಷ್ಟ ಶತ್ರುಗಳನ್ನು ಗೆದ್ದು ಪರಿಶುದ್ಧರಾಗಿ ಸುಖವನ್ನು ಹೊಂದುತ್ತಾರೆ. ಸೋಮಾರಿಗಳಾದ ಇತರರಿಗೆ ಸುಖವಿಲ್ಲ. ಇಲ್ಲಿ ನಾಲ್ಕು ಚಕಾರಗಳನ್ನು ಪ್ರಯೋಗ ಮಾಡಿರುವುದರಿಂದ ಈಶ್ವರನ ಆಜ್ಞೆಯು ಧರ್ಮಯುಕ್ತವಾದುದು, ಸೂಕ್ಷ್ಮ ಮತ್ತು ಸ್ಥೂಲ ರೂಪದಿಂದ ಅನೇಕ ವಿಧವಾಗಿರುವುದು ಎಂಬುದಾಗಿ ತಿಳಿಯಬೇಕು. ಮತ್ತು ಕ್ರಿಯಾಕಾಂಡದಲ್ಲಿ ಕರ್ತವ್ಯವಾದ ಕರ್ಮಗಳು ಅನೇಕ ವಿಧವಾಗಿವೆ ಎಂಬುದನ್ನು ತಿಳಿಯಬೇಕು. 13ನೆಯ ಮಂತ್ರದಲ್ಲಿ ಪ್ರತಿಪಾದಿಸಿದ ವೇದ ವಿದ್ಯೆಯಿಂದ ಸುಖ ಪ್ರಾಪ್ತಿಗಾಗಿ ಯಜ್ಞದ ಯೋಜನೆಯನ್ನು ಮಾಡಬೇಕು ಎಂದು ತಿಳಿಸಲಾಗಿತ್ತು. ಈ ವೇದ ವಿದ್ಯೆಯಿಂದ ಈ ರೀತಿಯಾಗಿ ಪುರುಷ ಪ್ರಯತ್ನವನ್ನು ಮಾಡಬೇಕು ಎಂದರೆ ಪುರುಷ ಪ್ರಯತ್ನವನ್ನು, ನಮ್ಮ ಕೈಲಾದ ಪ್ರಯತ್ನವನ್ನು ನಾವು ಮಾಡಿದಾಗಲೇ ಈಶ್ವರನ ಕೃಪೆಯು ನಮ್ಮೊಂದಿಗೆ ಸೇರಿಕೊಳ್ಳುವುದು ಎಂಬುದನ್ನು ಈ ಮಂತ್ರದಲ್ಲಿ ಪ್ರಕಾಶಪಡಿಸಲಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.